ರಾಜಧಾನಿ ಬೆಂಗಳೂರನ್ನ ಸಂಪರ್ಕಿಸುವಂತಹ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತ ಐದರ ಬಿಸಿ ರೋಡ್ನಿಂದ ಅಡ್ಡಹೊಳೆ ರಸ್ತೆಯ ಚತುಷ್ಪಥ ಕಾಮಗಾರಿ ಇನ್ನೇನು ಮುಗಿಯುವ ಹಂತಕ್ಕೆ ತಲುಪಿದೆ. ಆದರೆ ನೆಲ್ಯಾಡಿ ಎಂಬಲ್ಲಿ ಸ್ಥಳೀಯ ವರ್ತಕರ ಗೊಂದಲದ ವರ್ತನೆಯಿಂದಾಗಿ ನೆಲ್ಯಾಡಿ ಪೇಟೆಯ ಕಾಮಗಾರಿ ಸ್ಥಗಿತಗೊಂಡಿದ್ದು ಪ್ರಯಾಣಿಕರು ಪರದಾಡುವಂತಾಗಿದೆ. ಒಂದು ಕಡೆಯ ವರ್ತಕರು ಹೆದ್ದಾರಿ ಇಲಾಖೆಗೆ ತಮಗೆ ಓವರ್ ಬ್ರಿಡ್ಜ್ ಕೊಡಿ ಎಂದು ಮನವಿಯನ್ನ ಮಾಡಿದ್ರೆ, ಇನ್ನೊಂದು ಕಡೆಯ ವರ್ತಕರು ತಮಗೆ ಅಂಡರ್ ಪಾಸ್ ಕೊಡಿ ಎಂದು ಮನವಿ ಮಾಡಿದ್ದಾರೆ. ಇಲಾಖೆ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅಂಡರ್ ಪಾಸ್ ಕಾಮಗಾರಿ ಆರಂಭಿಸಿ ಅರ್ಧ ಕಾಮಗಾರಿಯನ್ನ ಮುಗಿಸಿದ ಬಳಿಕ ವರ್ತಕರು ತಮಗೆ ಫ್ಲೈಓವರ್ ಬೇಕೆಂದು ಹಠ ಹಿಡಿದಿದ್ದು, ಕಾಮಗಾರಿ ನಡೆಸ್ತಾ ಇರುವ ಕಂಪನಿ ಇದೀಗ ಗೊಂದಲಕ್ಕೆ ಸಿಲುಕಿದೆ. ಮಂಗಳೂರು ಬೆಂಗಳೂರು ಸಂಪರ್ಕಿಸುವ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿ ಸಿಗುವಂತಹ ಸಣ್ಣ ಪೇಟೆಗಳಲ್ಲಿ ನೆಲ್ಯಾಡಿಯೂ ಒಂದು. ಹೆದ್ದಾರಿಯ ಚತುಷ್ಪಥ ಕಾಮಗಾರಿ ನಡೀತಾ ಇರುವ ಹಿನ್ನೆಲೆಯಲ್ಲಿ ನೆಲ್ಯಾಡಿಯಲ್ಲಿ ವಾಹನ ದಟ್ಟಣೆ ಹೆಚ್ಚಾಗಿರುವ ಕಾರಣ ಹೆದ್ದಾರಿ ಇಲಾಖೆ ಅಂಡರ್ ಪಾಸ್ ನಿರ್ಮಿಸಲು ನಿರ್ಧರಿಸಿತ್ತು. ಈ ನಡುವೆ ಅಂಡರ್ ಪಾಸ್ ನಿರ್ಮಿಸಿದಲ್ಲಿ ಬೆಳೀತಾ ಇರುವ ನೆಲ್ಯಾಡಿ ಪೇಟೆಯ ಅಭಿವೃದ್ಧಿ ಕುಂಠಿತವಾಗಲಿದೆ ಎನ್ನುವ ಅಭಿಪ್ರಾಯವನ್ನ ನೆಲ್ಯಾಡಿಯ ವರ್ತಕ ಸಂಘ ಇಲಾಖೆ ಮತ್ತು ಕಾಮಗಾರಿ ಕೈಗೆತ್ತಿಕೊಂಡಿದ್ದ ಕಂಪನಿಯ ಮುಂದಿಟ್ಟಿತ್ತು. ಈ ವಿಚಾರವನ್ನ ಅಂದಿನ ಸಂಸದರಾದ ನಳಿನ್ ಕುಮಾರ್ ಕಟೀಲ್ ಗಮನಕ್ಕೂ ತಂದು ಸಂಸದರು ಫ್ಲೈಓವರ್ ಮಾಡಲು ಸುಮಾರು ನೂರ ಹತ್ತು ಕೋಟಿ ರೂಪಾಯಿಗಳ ಪ್ರತ್ಯೇಕ ಪ್ಲಾನ್ ಕೂಡ ಸಿದ್ಧಪಡಿಸಲು ಇಲಾಖೆಗೆ ಸೂಚಿಸಿದ್ರು. ಈ ಪ್ಲಾನ್ಗೆ ಸಚಿವ ಸತೀಶ್ ಜಾರಕಿಹೊಳಿ ಕೂಡ ಸಮ್ಮತಿಸಿದ್ರು. ಈ ನಡುವೆ ವರ್ತಕರ ಸಂಘ ಮತ್ತು ಹೆದ್ದಾರಿ ಹೋರಾಟ ಸಮಿತಿಗಳ ನಡುವೆ ವೈಮನಸ್ಸು ಬೆಳೆದು ಒಂದು ತಂಡ ತಮಗೆ ಅಂಡರ್ ಪಾಸ್ ಸಾಕೆಂದು ಒತ್ತಾಯಿಸಿದ್ದು. ಇದರಿಂದಾಗಿ ಇಲಾಖೆ ಅಂತಿಮವಾಗಿ ನೆಲ್ಯಾಡಿ ಪೇಟೆಗೆ ಎರಡು ಅಂಡರ್ ಪಾಸ್ ನಿರ್ಮಿಸುವ ಕಾಮಗಾರಿಯನ್ನ ಅರ್ಧದಷ್ಟು ಪೂರ್ಣಗೊಳಿಸಿತ್ತು. ಈ ನಡುವೆ ಇನ್ನೊಂದು ತಂಡ ನಮಗೆ ಅಂಡರ್ ಪಾಸ್ ಬೇಡ, ಫ್ಲೈಓವರ್ ಬೇಕೆಂದು ತಗಾದೆ ತೆಗೆದಿದೆ. ಅಲ್ಲದೆ ಕಾಮಗಾರಿ ನಡೆಸ್ತಾ ಇದ್ದ ಕಂಪನಿ ಸಿಬ್ಬಂದಿಗಳನ್ನ ಕೆಲಸ ಮಾಡದಂತೆ ತಡೆದಿದೆ. ಎರಡು ಅಂಡರ್ ಪಾಸ್ ಕಾಮಗಾರಿ ಪೂರ್ಣಗೊಂಡು ರಸ್ತೆಯ ಎರಡೂ ಪಕ್ಕದಲ್ಲಿ ತಡೆಗೋಡೆ ನಿರ್ಮಿಸುವ ಕಾಮಗಾರಿ ಆರಂಭಿಸಿದ ಗುತ್ತಿಗೆ ಪಡೆದ ಕಂಪನಿಗೆ ಈ ದಿಢೀರ್ ಬೆಳವಣಿಗೆ ಆಘಾತಗೊಳಿಸಿದ್ದು, ನೆಲ್ಯಾಡಿಯಲ್ಲಿ ಕಾಮಗಾರಿಯನ್ನ ಅರ್ಧಕ್ಕೆ ನಿಲ್ಲಿಸಿ ತೆರಳಿದ. ಇನ್ನು ಫ್ಲೈಓವರ್ ಅಂತಿಮವಾದ ಬಳಿಕ ಅಂಡರ್ ಪಾಸ್ಗೆ ಬೇಡಿಕೆ ಇಟ್ಟವರು ಯಾರು ಎನ್ನುವುದು ನಿಗೂಢವಾಗಿಯೇ ಉಳಿದಿದೆ. ಕಾಮಗಾರಿ ಅರ್ಧಕ್ಕೆ ನಿಂತ ಪರಿಣಾಮ ಕಿರಿದಾದ ಸರ್ವಿಸ್ ರಸ್ತೆಯಲ್ಲೇ ವಾಹನಗಳು ಓಡಾಡಬೇಕಾದ ಸ್ಥಿತಿ ಇಂದಿದೆ. ಮಳೆಯ ಸಂದರ್ಭದಲ್ಲಿ ಮಳೆ ನೀರು ಹರಿದು ಹೋಗಲು ಸಮರ್ಪಕ ವ್ಯವಸ್ಥೆ ಇಲ್ಲದ ಕಾರಣ ಪ್ರಯಾಣಿಕರು ಮತ್ತು ಸ್ಥಳೀಯರು ಸಂಕಷ್ಟ ಎದುರಿಸುವಂತಾಗಿದೆ. ಇನ್ನು ವರ್ತಕರ ಈ ನಡುವೆ ಇದೀಗ ಹೆದ್ದಾರಿ ಪ್ರಯಾಣಿಕರನ್ನ ಸಂಕಷ್ಟ ದೂಡುವಂತೆ ಮಾಡಿದೆ. ಕೆಲವೊಂದು ಸಂದರ್ಭದಲ್ಲಿ ಗಂಟೆಗಟ್ಟಲೆ ಟ್ರಾಫಿಕ್ ಜಾಮ್ನಲ್ಲೂ ವಾಹನಗಳು ಸಿಲುಕಬೇಕಾದ ಪರಿಸ್ಥಿತಿ ನೆಲ್ಯಾಡಿಯಲ್ಲಿದ್ದು, ಇಲಾಖೆ ಈ ಬಗ್ಗೆ ಸೂಕ್ತ ನಿರ್ಧಾರ ಕೈಗೊಳ್ಳಬೇಕು ಎನ್ನುವ ಒತ್ತಾಯ ಹೆದ್ದಾರಿ ಪ್ರಯಾಣಿಕರಿಂದ ಕೇಳಿ ಬರಲಾರಂಭಿಸಿದೆ.
ಭರವಸೆಯನ್ನು ಕೊಟ್ಟಿದ್ದಾರೆ. ಮೂರು ಅಂಡರ್ ಪಾಸ್ಗಳ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಮಾಡುವ ಭರವಸೆಯನ್ನು ನಮಗೆ ಮೊನ್ನೆ ತಾನೇ ಕೌಕ್ರಾಡಿ ಪ ನೆಲ್ಯಾಡಿ ಪಂಚಾಯತಿನ ಕಾರ್ಯಕ್ರಮಕ್ಕೆ ಬಂದವರು ಅದನ್ನು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಆ ಭರವಸೆಯನ್ನು ಭರವಸೆ ನನಸಾಗಲಿ ಅಂತ ನನ್ನ ಆಶಯ. ನಮ್ಮ ಬೇಡಿಕೆ ಇದ್ದದ್ದು ಓವರ್ ಬ್ರಿಡ್ಜ್, ಅದು ಈಡೇರಲಿಲ್ಲ ಅಂತೇಳಿ ಈ ಫ್ಲೈಓವರ್ ಮಾಡಿದ್ದಾರೆ. ನಮಗೆ ಬೇಕಿದ್ದದ್ದು ಓವರ್ ಬ್ರಿಡ್ಜೇ ಬೇಕಿದ್ದದ್ದು.
ಮತ್ತೆ ಇನ್ನೊಂದು ಯಾವ ನಮಗೆ ಫ್ಲೈಓವರ್ ಬೇಕಂತೇಳಿ ಹಾಗೇನಾದರೂ?
ಮನವಿ ಮಾಡಿದೆ ಅಂತ ಏನಾದರೂ ಮಾಡಿಕೊಂಡು ಇದು ಮಾಡಿದಾರ?
ಸಂಘಟನೆ ಏನಾದರೂ ಸಂಘಟನೆ ಅಂದರೆ ವರ್ತಕರ ಸಂಘದಲ್ಲಿ ಏನು ಮಾತಾಡಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ.
ಹ್ಮ್.
ಆ, ವರ್ತಕರ ಸಂಘದ ಎಲ್ಲ ಬೆಂಬಲ ಅಂದರೆ ಫ್ಲೈಓವರ್ ಆಗಬೇಕು, ಓವರ್ ಬ್ರಿಡ್ಜ್ ಆಗಬೇಕಂತೇಳಿ ಆಗ್ರಹ ಇದ್ದದ್ದು. ಅದನ್ನು ಏನಾಗಿದೆ, ಏನು ಯಾವ ಕಾರಣದ ಕೈಗಳದಲ್ಲಿ ಕೆಲಸ ಮಾಡಿದ್ದೇವೆ ಅಂತ ನಮಗೆ ಆ, ಗೊತ್ತಾಗ್ತಾ ಇಲ್ಲ.
ಈ ಆ ಎಲ್ಲ ಗೊಂದಲದಿಂದ ಈಗ ಪ್ರಯಾಣಿಕರಿಗೆ ಮತ್ತು
ಪ್ರಯಾಣಿಕರಿಗೆ ಮತ್ತು ಆ, ಆ, ಸಾರ್ವಜನಿಕರಿಗೆ ತ- ದೊಡ್ಡ ತೊಂದರೆಯಾಗಿದೆ.
ಸಾರ್ವಜನಿಕ ಸಾರ್ವಜನಿಕ.